ಕೇವಲ ಎರಡೇ ಎರಡು ಸಾಮಗ್ರಿ ಉಪಯೋಗಿಸ್ಕೊಂಡು ಯಾವ ರೀತಿ ಈ ಥರ ತಟ್ಟೆ ಚಕ್ಲಿ ಮಾಡೋದು ಅಂದರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು ಮುಂದಿನ ವಾರ, ಅದಕ್ಕೆ ತಟ್ಟೆಗೆ ಅಲಂಕಾರ ಮಾಡ್ತಾರಲ್ಲ ಆ ಥರ ಚಕ್ಲಿ ತೋರಿಸಿ ಅಂತ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಬಂದಿತ್ತು ಫ್ರೆಂಡ್ಸ್. ಬನ್ನಿ ಇದ್ರ ಸೌಂಡ್ ಕೇಳಿಸ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ನೀವೇ ಕೇಳಿಸ್ಕೊಂಡ್ರಿ ಅಲ್ಲ ಎಷ್ಟು ಗರ್ಗರಿಯಾಗಿದೆ ಅಂತ, ಎಷ್ಟು ಕರುಮ್ ಕುರುಮ್ ಅಂತ ಇಟ್ಟರೆ ಒಂದು ತಿಂಗಳಿಟ್ಟರು ಇದು ಸಾಫ್ಟ್ ಆಗಲ್ಲ, ಮೆದುವಾಗಲ್ಲ, ಅಷ್ಟೇ ಗರ್ಗರಿಯಾಗಿರುತ್ತೆ. ಕೇವಲ ಎರಡೇ ಎರಡು ಸಾಮಗ್ರಿಯಲ್ಲಿ ಮಾಡಿರೋದು, ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಷರ್ಮೆಂಟು. ಈ ಥರ ಹದದಲ್ಲಿ ನಾನು ಹೇಳ್ಕೊಟ್ರೆ ಬಿಗ್ನರ್ಸ್ಗೂ ಎಲ್ಲೂ ಅವ್ರಿಗೆ ಮಿಸ್ಗೈಡ್ ಆಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ನಮ್ಮ ಈ ಚಕ್ಲಿ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel. ಇದಕ್ಕೆ ನಾನು ಅಂಗಡೀಲಿ ಬಳಸಿರೋ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ 2 ಕಪ್ ಅಕ್ಕಿ ಹಿಟ್ಟಿಗೆ 1/4 ಕಪ್ಪಷ್ಟು ಹುರ್ಗಡ್ಲೆ. ನೋಡಿ, 2 ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಂಗಡಿ ಹಿಟ್ಟು, ಮನೆ ಹಿಟ್ಟಾದರೂ ಪರವಾಗಿಲ್ಲ, ಅಂಗಡಿ ಹಿಟ್ಟಾದರೂ ಪರವಾಗಿಲ್ಲ. ಹುರ್ಗಡ್ಲೆ ನಾವು ಚಟ್ನಿಗೆಲ್ಲ ಬಳಸೋ ಪುಟಾಣಿ ಹಾಕ್ಕೊಂಡು ಇದನ್ನು 1/4 ಕಪ್ ತೊಗೊಳ್ಬೇಕು. ಮೆಜರ್ಮೆಂಟು ಡಿಸ್ಕ್ರಿಪ್ಷನ್ ಒಂದ್ಸಲ ಹಾಕಿರ್ತೀನಿ ಫ್ರೆಂಡ್ಸ್. 1/4 ಕಪ್ ಫೈನ್ ಪೌಡ್ರ್ ಆಗಿರಬೇಕು, ಓಕೆನಾ? 2 ಕಪ್ ಅಕ್ಕಿ ಹಿಟ್ಟು, 1/4 ಕಪ್ಪಷ್ಟು ನಮ್ಮ ಹುರ್ಗಡ್ಲೆ. ಅದಕ್ಕೆ ಬೇಸಿಕ್ ಮಸಾಲೆ ಚಕ್ಲಿಗೆ ಏನೇನು ಹಾಕ್ತೀವಿ, ಜೀರಿಗೆ ಹಾಕ್ತೀವಿ, ಓಂಕಾಳು ಹಾಕ್ತೀವಿ, ಮತ್ತು ಅಚ್ಕಾರದ ಪುಡಿ ಹಾಕ್ತೀವಿ, ಓಕೆನಾ? ಇಲ್ಲಿ ನಾನು ಎಳ್ಳು ಹಾಕ್ತಾಯಿದ್ದೀನಿ. ಮುಚ್ಚೋರೆ ತುಂಬ ಜನ ಇಷ್ಟಪಟ್ಟು ತುಂಬ ಜನ ಕಮೆಂಟ್ಸ್ ಮಾಡಿದರು, ತುಂಬ thanks ನಿಮಗೆಲ್ಲ, ನಾನು ಚಿರಋಣಿ ಅಂತ ಹೇಳ್ತಾ ಹಬ್ಬಕ್ಕೆ ತಟ್ಟೆ ಚಕ್ಲಿ ಮಾಡೋದು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು 1/4 ಚಮಚ ಇಂಗು ಹಾಕ್ಕೊಂಡು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಒಂದೇ ಒಂದು ಚಮಚ ಬೆಣ್ಣೆ. ಫ್ರೆಂಡ್ಸ್, ಬೆಣ್ಣೆ ಆ ಮೆಷರ್ಮೆಂಟ್ ಮಾತ್ರ ಪ್ಲೀಸ್ ಎಕ್ಸೀಡ್ ಮಾಡಬೇಡಿ. ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಕಾಯಿಸಿ ಹಾಕ್ಕೊಳ್ಬೋದು, ಎಣ್ಣೆ ಕಾಯಿಸಿ ಹಾಕ್ಕೊಳ್ಬೋದು, ಓಕೆನಾ? ಬೆಣ್ಣೆ ಒಂದೇ ಚಮಚ, 3/4 ಚಮಚದಿಂದ 1 ಚಮಚ ಅಷ್ಟೇ. ಇದನ್ನು ಚೆನ್ನಾಗಿ ನಾದಬೇಕು, ನಮಗೆ ರವೆ ಕನ್ಸಿಸ್ಟೆನ್ಸಿ ಬರಬೇಕು. ಟಿಪ್ ನಂಬರ್ 1 ಏನು ಅಂದರೆ ಬೆಣ್ಣೆ ಒಂದೇ ಚಮಚ, 3/4 ಚಮಚದಿಂದ 1 ಚಮಚ. ಟಿಪ್ ನಂಬರ್ 2, ರವೆ ಅದಕ್ಕೆ ಒಂದು 5 ನಿಮಿಷ ಟೈಮ್ ತೊಗೊಳ್ಳಿ, 5ರಿಂದ 10 ನಿಮಿಷ ಚೆನ್ನಾಗಿ ಕಲಿಸ್ಬೋದು. ಚೆನ್ನಾಗಿ ಕಲಿಸ್ಬೇಕು ಅಂದರೆ ಒಂದಕ್ಕೊಂದು ಅದು ಅಂಟ್ಕೊಳ್ಬೇಕು. ನಮ್ಮ ಬೆಣ್ಣೆ ಆಗಲಿ, ತುಪ್ಪ ಆಗಲಿ, ಎಣ್ಣೆ ಆಗಲಿ ಏನು ಹಾಕ್ತೀವೋ. ಮತ್ತು ಇದಕ್ಕೆ ಬಿಸಿ ನೀರು, ಕೈ ಸುಡೋ ಅಂಥ ನೀರು ಹಾಕಬೇಕು, ತಣ್ಣೀರು ಹಾಕೋಂಗಿಲ್ಲ, ಬಿಸಿ ನೀರೇ ಹಾಕಬೇಕು ಇದಕ್ಕೆ, ಓಕೆ. ನಮ್ಮ ಮುಚ್ಚೋರೆಲ್ಲ ಹೆಂಗೆ ಮಾಡಿದ್ವು ನಾವು ಸೇಮು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ? ಅದು ತೋರಿಸಿ ನಾನು ಬೆರಳು ಹಾಕಿ ಸ್ವಲ್ಪ ಟೈಮ್ ತೊಗೊಳ್ಳಿ. ಚಕ್ಲಿ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಳ್ತೀವೋ ಅಂದರೆ ಅದು ರೌಂಡ್ ಆಕಾರಕ್ಕೆ ಕಲ್ಸೋಕ್ಕೂ ಅಷ್ಟೇ ಟೈಮ್. ನೋಡಿ, ಈ ಥರ ನಮ್ಮ ಬೆಟ್ಟು ಹೋಗಬೇಕು, ಈ ಕನ್ಸಿಸ್ಟೆನ್ಸಿ ಇರಬೇಕು. ಅರ್ಥ ಇದೆಯಲ್ಲ ಫ್ರೆಂಡ್ಸ್? ಒಂದು ಕಣ್ಣದು ಬರುತ್ತಲ್ಲ ಬಿಲ್ಲೆ, ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ಹಾಕ್ಕೊಂಡು ಚಕ್ಲಿ ಇದರಲ್ಲಿ ಮಾಡ್ಕೊಳ್ಳೋದು. ಟಿಪ್ ನಂಬರ್ 1, 3/4 ಚಮಚದಿಂದ 1 ಚಮಚ ಬೆಣ್ಣೆ. ಬೆಣ್ಣೆ ರೂಮ್ ಟೆಂಪ್ರೇಚರಲ್ಲಿ ಬೇಕು, ಫ್ರಿಜ್ಜಿಂದ ತೆಗೆದು ಡೈರೆಕ್ಟ್ ಹಾಕೋಂಗಿಲ್ಲ. ಹೇಮ ನಾವು ಮೆಲ್ಟ್ ಮಾಡಿ ಹಾಕ್ತೀವಿ ಬೆಣ್ಣೆ ಅಂದರೆ ಫೈನ್, ಮೆಲ್ಟ್ ಮಾಡಿ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಮತ್ತು ಬಿಸಿ ನೀರು, ಕೈ ಸ್ವಲ್ಪ ಬಿಸಿ ಇರಬೇಕು, ಅಷ್ಟಕ್ಕಿರಬೇಕು ನೀರು, ಓಕೆನಾ? ತಣ್ಣೀರು ಬಳಸೋಂಗಿಲ್ಲ, ಓಕೆನಾ? ಇಲ್ಲಿ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ಕಲರ್ಗೆ, ಓಕೆನಾ? ಇದನ್ನು ಈ ಪರ್ಫೆಕ್ಟ್, ಅಯ್ಯೋ ಇನ್ನೂ ಸಾಫ್ಟ್ ಆಗಬೇಕು ಅಂದ್ಬಿಟ್ಟು ಇನ್ನೂ ಇದನ್ನು ನೀವು ಬೆಣ್ಣೆ ಜಾಸ್ತಿ ಹಾಕಿದ್ರೆ ಬೆಣ್ಣೆ ಮುರುಕಾಗಿ ಕಟ್ ಕಟ್ಟಾಗೋಗುತ್ತೆ, ನಮಗೆ ಕಟ್ ಕಟ್ಟಾಗೋಗುತ್ತೆ. ಯಾವುದೇ ಕಾರಣಕ್ಕೂ ಜಾಸ್ತಿ ಬೆಣ್ಣೆ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಈಗ ಹಬ್ಬ ಬರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ದೇವ್ರನ್ನ ಕೂರಿಸುವಾಗ ನಾವು ತಟ್ಟೆಗಳನ್ನ ಅರೇಂಜ್ ಮಾಡ್ತಾರೆ, ರವೆ ಉಂಡೆ, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಅಂತ. ಸೊ ಅದಕ್ಕೆ ಇದೊಂದು ರಿಕ್ವೆಸ್ಟೆಡ್ ವೀಡಿಯೋ, ಮೇಡಮ್ ಈ ಥರನೇ ಇರಬೇಕು, ಒಡಿಬಾರ್ದು, ಫುಲ್ ಚಕ್ಲಿ ಬೇಕು ನಮಗೆ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಎರಡೇ ಎರಡು ಪದಾರ್ಥ ಪ್ಲಸ್ ಬೆಣ್ಣೆದು ಅಳತೆ ಮತ್ತೆ ಹೇಳ್ತಾ ಇದ್ದೀನಿ, 3/4ರಿಂದ 1 ಚಮಚ. ಇನ್ನೊಂದು ಸಲ ನೋಡಿ ಫ್ರೆಂಡ್ಸ್, ಈ ಹದದಲ್ಲಿ ಇರಬೇಕು. ನಾವು ಹಾಕ್ತಿದ್ರೆ ನಮಗೆ ಸಾಫ್ಟ್ನೆಸ್ ಗೊತ್ತಾಗಬೇಕು. ಬೆಣ್ಣೆ ಹಾಕೋದ್ರಿಂದ ಅದು ಮುರಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಬೆಣ್ಣೆ ಹಾಕಿ ಮೆತ್ತಗೆ ಮಾಡಿಬಿಡ್ತೀವಿ ಅಂದರೆ ಚಕ್ಲಿ ಒಡೆದೋಗುತ್ತೆ. ನೋಡಿ, ಈ ಥರ ಹದದಲ್ಲಿರಬೇಕು. ನೀವೊಂದು ಹಾಲಿನ ಕವರು ಅಥವಾ ಎಣ್ಣೆ ಪ್ಯಾಕೆಟು, ಒಂದು ಗೋಧಿ ಹಿಟ್ಟಿನ ಕವರಲ್ಲೋ ಒಂದೇ ಸಲ ಮಾಡಿ ಇಡ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಚಕ್ಲಿ ಒಣಗಂಗಿಲ್ಲ. ಒಂದು ನಾಲ್ಕು ನಾಲ್ಕು ಚಕ್ಲಿ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಟಿಪ್ಸ್ ಹೇಳಿದೆ. ಬಿಸಿನೀರು ಹೇಳಿದೆ, ಪ್ಲಸ್ ಕೈ ಹದದಲ್ಲಿರ್ಬೇಕು ಬಿಸಿನೀರು, ಮತ್ತು 3/4ರಿಂದ 1 ಚಮಚ ಬೆಣ್ಣೆ ಹೇಳಿದೆ. ಒಂದು ನಾಲ್ಕು ನಾಲ್ಕು ಚಕ್ಲಿ ಮಾಡ್ಕೊಳ್ಳಿ, ಮೆಜರ್ಮೆಂಟ್ ಪರ್ಫೆಕ್ಟಾಗಿ ಇಟ್ಕೊಳ್ಳಿ. ಇದೆಲ್ಲ ನಾವು ಫಾಲೋ ಮಾಡಿದ್ರೆ ನಮ್ಮ ಚಕ್ಲಿ ಸೂಪರಾಗಿ ಬರುತ್ತೆ. ಅಂಗಡಿಲೇ ಹೋಗಿ ತರಬೇಕು ಅಂತಿಲ್ಲ, ನಾವು ಕೈಯಾರೆ ಅಮ್ಮನಿಗಿಟ್ಟರೆ ಅದ್ರದ್ದು ಖುಷಿನೇ ಬೇರೆ ಅಲ್ವಾ? ಮಕ್ಳಿಗೆ ನಾವು ಕೈಯಾರೆ ಮಾಡಿಕೊಟ್ರೆ ಅದ್ರ ಖುಷಿನೇ ಬೇರೆ. ಸೊ ಇನ್ನೇನು ಹಬ್ಬ ಬಂತು, ಸೊ ಇದನ್ನು ಟ್ರೈ ಮಾಡಿ. ಮುಚ್ಚೋರೆಲ್ಲ ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ನನಗೆ ಹೇಳಿದ್ರಿ ಕಮೆಂಟ್ ಸೆಕ್ಷನಲ್ಲಿ. Thank you for watching. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದುಬಿಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದುಬಿಡಿ, ಯಾವ ರೀತಿ ಇದೆ ನಮ್ಮ ಚಕ್ಲಿ, ಒಡೆದೋಗಿಲ್ಲ, ಕಿತ್ತೋಗಿಲ್ಲ, ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಜರ್ಮೆಂಟ್. ಒಂದು ಸಲ ಸೌಂಡ್ ಕೇಳಿಸ್ಕೊಂಬಂದ್ಬಿಡಿ. ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ಕಾರ, thank you. So ಇದೇ ಥರ ಎರಡೆರಡು ಸಾಮಗ್ರಿ ಉಪಯೋಗಿಸ್ಕೊಂಡು ಈ ಸಲ ಹಬ್ಬಕ್ಕೆ ನೀವು ಟ್ರೈ ಮಾಡಲೇಬೇಕು, ನಿಮ್ಮ ಫೀಡ್ಬ್ಯಾಕ್ ಕೊಡಬೇಕು. ನಿಮ್ಗೆ ಏನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching. ಎಲ್ಲರಿಗೂ ನಮಸ್ತೆ.